Hi friends, welcome back to Pushu Vlogs Kannada. ಏನು ಗೊತ್ತಾ, ಇವತ್ತು ನಂದು birtyday vlog ಮಾಡ್ತಾ ಇದ್ದೀನಿ. ಹಾಂ ಚಿನ್ನು, ಹಾಂ ಏನು ಕಂದ?
ನನಗೆ
ಹಾಂ
ಫಿಶ್ ಕೊಡು.
ಕರ್ಚೀಫ್ ಬೇಕಾ? ಎಲ್ಲಿ ಹೋಗ್ತಾ ಇದ್ದೀವಿ ನಾವು? ಹ್ಞೂ ಎಲ್ಲಿ ಹೋಗ್ತಾ ಇದ್ದೀವಿ? ದೇವಸ್ಥಾನ
ಸಿಸ್ಟಮ್
ಕೊಡ್ತೀನಿ. ಇವತ್ತು ನಂದು birtyday ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ವ್ಲಾಗು ನಂದು birtyday vlog ಆಗಿರುತ್ತೆ. ಬನ್ನಿ ದೇವಸ್ಥಾನಕ್ಕೆ ಹೋಗ್ತಾ ಮಾತಾಡೋಣ. ವಿದ್ಯಾರಣ್ಯಪುರಂ ದುರ್ಗಾ ಪರಮೇಶ್ವರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ದೇವಸ್ಥಾನಕ್ಕೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ನಾನು ಅಮ್ಮನ ಮನೇಲಿರೋದ್ರಿಂದ ನಾನು ಹಸ್ಬೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀನಿ ಆಟೋದಲ್ಲಿ. ಹಸ್ಬೆಂಡೇ ಪಿಕ್ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಅವರು ಆಲ್ರೆಡಿ ಲೇಟ್ ಆಗಿದೆ. ಅವ್ರು ಬಂದು ನಮ್ಮನ್ನು ಪಿಕ್ ಮಾಡಿ ಮತ್ತೆ ಹೋಗೋತ್ತಿಗೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ನಾವೇ ಬರ್ತೀವಿ ಅಂತ ಹೇಳಿದ್ವಿ. ನನ್ನ ಪಕ್ಕದಲ್ಲಿ ಕೂತಿದ್ದಾರಲ್ಲ, ಇವ್ರು ನನ್ನ ನೇಬರು ಚೈತ್ರ ಅಂತ. ನೇಬರ್ ಅನ್ನೋದಕ್ಕಿಂತ ಒಂಥರ ಸಿಸ್ಟರ್ ಅಂತಲೇ ಹೇಳ್ಬೋದು. ಈಗ ನಾವು ಹಸ್ಬೆಂಡ್ ಮನೆ ಹತ್ರ ರೀಚ್ ಆದ್ವಿ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಈ ಇವಾಗ ಸದ್ಯಕ್ಕೆ ನಾವು ಹಸ್ಬೆಂಡು, ನಾನು, ಮಕ್ಕಳು ಮತ್ತು ಚೈತ್ರ ಇಷ್ಟು ಜನ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಟೆಂಪಲ್ ಮುಗಿದ್ಮೇಲೆ ಗೀತಾ ಮತ್ತು ಮನು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಬ್ಬರು ಬಂದು ನನ್ನ ಹಸ್ಬೆಂಡ್ದು ಕಸಿನ್ ಸಿಸ್ಟರು. ಮೊನ್ನೆ ಒಂದು ಎಂಗೇಜ್ಮೆಂಟ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಗೀತಂದೇ ಎಂಗೇಜ್ಮೆಂಟು.
ಅವರೇ, ಯಾಕೆ ಅಳ್ತಾ ಇದ್ದೀರಾ? ಅವ್ರಿಗೆಲ್ಲ ಹೇಳಿ ಸ್ವಲ್ಪ, ಯಾಕೆ ಅಳ್ತಾ ಇದ್ದೀರಾ ನೀವು ಅಂತ. ಏನು ರೀಸನ್ ಹೇಳಿ? ರೀಸನ್ ಏನು ನೀವು ಅಳೋದಕ್ಕೆ? ರೀಸನ್ ರೀಸನ್ ಏನು ಹೇಳಿ? ಹಾಂ, ರೀಸನ್ ಏನು ಹೇಳಿ? ನೀವು ಹೋಗ್ಬೇಕಾ? ನೀನು ಹೋಗ್ಬೇಕಾ ಅಕ್ಕನ ಜೊತೆ, ಪಪ್ಪನ ಜೊತೆ? ಹ್ಞೂ.
ಅವಳ ಹತ್ರ ಒಂದು ಚಾಕ್ಲೇಟ್ ಇತ್ತು, ಕಿಟ್ ಕ್ಯಾಟ್ ಚಾಕ್ಲೇಟು. ನಾವಿಬ್ಬರು ಇಸ್ಕೊಂಡು ತಿಂದ್ಬಿಟ್ವಿ. ಅದಕ್ಕೆ ಇವಾಗ ಮತ್ತೆ ಬೇಕು ನನಗೆ, ಕೊಡೋವರೆಗೂ ಕೊಟ್ಬಿಟ್ಲು ಸುಮ್ಮನೆ. ತಿಂದ್ಮೇಲೆ ನಮ್ಗೆ ಮತ್ತೆ ಬೇಕು ಅಂತೇಳಿ ಇಲ್ಲಿ ಗಾಡಿ ನಿಲ್ಲಿಸಿ ಅವ್ರ ಪಪ್ಪನ ಕರ್ಕೊಂಡು ಹೋಗಿದ್ದಾಳೆ. ನೋಡೋಣ ಎಷ್ಟು ತಗಸ್ಕೊಂಡು ಬರ್ತಾಳೆ ಅಂತ. ನಿನಗೂ ತರೋದಕ್ಕೆ ಹೇಳ್ತೀನಿ ಇರು, ಓಕೆನಾ? ನಿನಗೂ ತರೋದಕ್ಕೆ ಹೇಳ್ತೀನಿ, ಓಕೆನಾ? ನಿನ್ಗೆ ಎಷ್ಟು ಟೂ ಬೇಕಾ, ಒನ್ ಬೇಕಾ? ಚಿನ್ನು, ಏನು ತರಕ್ಕೆ ಹೋಗಿದ್ದೆ ನೀನು? ಹಾಂ, ಏನು ತಗೊಂಡು ಬಂದೆ?
ಏನ್ ತಂದ್ರಿ ತೋರಿಸಿ ಸ್ವಲ್ಪ.
ಅದು ಅದು ಚಾಕ್ಲೇಟ್ ಅದು. ಮತ್ತೆ ಏಯ್ ಕಳ್ಳಿ,
ಪಟಾಟೊ ಚಿಪ್ಸ್,
ಇಲ್ಲೇನು ತಂದಿದ್ಯಾ?
ಕೇಕು, ಏನೋ ಗೊತ್ತಿಲ್ಲ, ಟಿಶ್ಯೂ ಎಲ್ಲ ಇದೆ.
ಅದು ಚಾಕ್ಲೇಟ್ ಚಿನ್ನು ನೀನು ತಂದಿರೋದು?
ಚಾಕ್ಲೇಟ್ ಇರಲಿಲ್ಲ ಅದ್ರಲ್ಲಿ.
ದೇವಸ್ಥಾನ ರೀಚ್ ಆದ್ವಿ. ಆನ್ the way ಬರ್ತಾನೆ ಚಿಕ್ಕು ಮಲ್ಕೊಂಡ್ಬಿಟ್ಲು ಕಾರಲ್ಲೇ. ಅಂದರೆ ಅವಳಿಗೆ ಮಧ್ಯಾಹ್ನ ಅಷ್ಟು ಕಂಫರ್ಟಾಗಿ ನಿದ್ದೆ ಆಗಿರಲಿಲ್ಲ, ಹಾಗಾಗಿ ಕಾರಲ್ಲೇ ಮಲ್ಕೊಂಡ್ಲು. ತುಂಬ ರಶ್ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ನೋಡೋಣ ಒಳಗಡೆ ಹೋದರೆ ಗೊತ್ತಾಗುತ್ತೆ. ಕಾರ್ ತುಂಬ ದೂರ ಪಾರ್ಕ್ ಮಾಡಿ ಬಂದ್ವಿ. ಕಾ ಪಾರ್ಕಿಂಗೆಲ್ಲ ಅಷ್ಟಿರಲಿಲ್ಲ ದೇವಸ್ಥಾನದ ಹತ್ರ. ಸೊ ಹಾಗಾಗಿ ರಶ್ ಇದ್ದಾರೆ ಅಂತ ಅಂದ್ಕೊಂಡೆ. ಒಳಗಡೆ ಹೋಗುವಷ್ಟರಲ್ಲಿ ಚಿಕ್ಕು ಎದ್ದೊಳ್ಬೋದು ಅನಿಸುತ್ತೆ, ನೋಡೋಣ.
ಅಂದರೆ ನಾವು ಈವ್ನಿಂಗ್ ಟೈಮ್ ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಬಂದಿದ್ದು. ಹಾಗಾಗಿ ನಮಗೆ ಮಾರ್ನಿಂಗ್ ಬಂದು ಅಭ್ಯಾಸ ಅಲ್ಲ, so evening may be rush ಇರ್ತಾರೆ ಅನಿಸುತ್ತೆ ಯಾವಾಗ್ಲೂ. ತುಂಬ ಜನ ಇದ್ದಿದ್ದರಿಂದ ನೋಡಿ ಕ್ಯೂ ಎಲ್ಲ ಎಷ್ಟು ದೊಡ್ಡದಿದೆ ಅಂತ. ಸ್ಪೆಷಲ್ ಎಂಟ್ರಿಗೆ ಹೋಗ್ತಾ ಇದ್ದೀವಿ. ಚಿಕ್ಕು ಇನ್ನೂ ಮಲಗಿದಾಳೆ, ಎದ್ದಿಲ್ಲ. ಒಳಗಡೆ ಅಂದರೆ ನಾವೇ ಎಬ್ಸಿದ್ರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಅವಳಾಗ ಅವಳೇ ಎದ್ದರೆ ಫುಲ್ಲು ನಿದ್ದೆ ಕಂಪ್ಲೀಟಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ ಅಂತ ನಾನು ಎಬ್ಸೋದಕ್ಕೆ ಹೋಗಿಲ್ಲ. ನೋಡೋಣ, ಒಳಗಡೆ ಹೋಗೋದು ಅಷ್ಟರಲ್ಲಿ ಮೇ ಬಿ ಎದ್ದೊಳ್ತಾಳೆ ಅನಿಸುತ್ತೆ. ಅಂದರೆ ಗಲಾಟೆಗೆಲ್ಲ ಎದ್ದೊಳ್ಬೋದು. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ, ಕಾಲಿಡೋದು ಕೂಡ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ಮೇ ಬಿ ಫ್ರೈಡೇ ಆಗಿರೋದ್ರಿಂದ ಇಷ್ಟು ರಶ್ ಇದ್ದಾರೆ ಅಂತ ಅನಿಸುತ್ತೆ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಒಳಗಡೆ. ಸ್ಪೆಷಲ್ ದರ್ಶನ ಆಗಿರೋದ್ರಿಂದ ಅದು ಸ್ಪೆಷಲ್ ಎಂಟ್ರಿಯಲ್ಲೂ ಸ್ವಲ್ಪ ಕ್ಯೂ ಇದ್ದಾರೆ. ನೋಡೋಣ ಎಷ್ಟು ಹೊತ್ತಾಗುತ್ತೆ ದರ್ಶನ ಅಂತ. ದರ್ಶನ ಎಲ್ಲ ಆಯಿತು. ಸ್ವಲ್ಪ ನಾವು ಅಂದ್ಕೊಂಡಿದ್ದಕ್ಕಿಂತ ಬೇಗನೆ ಆಯಿತು ದರ್ಶನ. ಈಗ ಡಿನ್ನರ್ಗೆ ಹೋಗೋಣ. ಮನು ಗೀತಾ ಕೂಡ ಜಾಯ್ನ್ ಆಗ್ತಾರೆ ಆನ್ the way ಹೋಗ್ತಾ.
Happy birthday to you, to you.
Happy birthday
Happy birthday to you. Happy birthday to you, dear
birthday ಹೇಳು ಚಿನ್ನು, ಹ್ಯಾಪಿ ಬರ್ಡೇ ಅಮ್ಮ.
ಯಾರು
ಯಾರು ಬರಲ್ಲ.
ಏ ತೆಗೀರಿ ಸಾಕು, ಭಯ ಆಗುತ್ತೆ ಡೇಂಜರ್.
ಓಕೆ, ಹೋಟೆಲ್ಗೆಲ್ಲ ಬಂದ್ವಿ. ಬ ಕೇಕೆಲ್ಲ ಕಟ್ ಮಾಡ್ತಾ ಇದ್ದೀವಿ. ಕೇಕೆಲ್ಲ ಕಟ್ ಮಾಡಬೇಕು ಆ ಥರ ಎಲ್ಲ ಏನು ಪ್ಲ್ಯಾನ್ ಇರಲಿಲ್ಲ. ಜಸ್ಟ್ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ ಅಷ್ಟೇ ಪ್ಲ್ಯಾನ್ ಮಾಡಿದ್ದು. ಬಟ್ ನಮ್ಮ ಚಿನ್ನಮ್ಮ ಇದ್ದಾಳಲ್ಲ, ಟೆಂಪಲ್ ಬಿಟ್ಟಾಗಿಂದ ಟಾರ್ಚರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ಕೇಕ್ ತೊಗೊಳ್ಳೋಣ ಕೇಕ್ ತೊಗೊಳ್ಳೋಣ, ಅಮ್ಮನ ಬರ್ತಡೇ ಮಾಡೋಣ ಅಂತ. ಅವಳಿಗೇನೂ ಗೊತ್ತಿಲ್ಲ, ಚಿಕ್ಕ ಹುಡುಗಿಯಿಂದನೂ ಕೂಡ ಬರ್ತಡೇ ಸೆಲೆಬ್ರೇಟ್ ಮಾಡೋದು ಅಂದರೆ ತುಂಬಾ ಎಕ್ಸೈಟ್ಮೆಂಟು, ತುಂಬ ಇಷ್ಟಪಡ್ತಾಳೆ. ಅಂದರೆ ಅವಳದು ಅಂತಲ್ಲ, ಯಾರದೇ ಆಗಲಿ ಬರ್ತಡೇ ಅಂದರೆ ಫುಲ್ ಎಕ್ಸೈಟ್ ಆಗಿಬಿಡ್ತಾಳೆ ಅವಳು. ಸೊ ಹಾಗಾಗಿ ಅವಳ ಖುಷಿಗೋಸ್ಕರ ಒಂದು ಬರ್ತಾ ಆನ್ the way ಒಂದು ಸ್ಮಾಲ್ ಕೇಕ್ ತೊಗೊಂಬಂದು ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಎಲ್ಲರೂ ಇದ್ದಾರಲ್ಲ, ಸೊ ಅವ್ರ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ನನಗೂ ಖುಷಿನೇ. ಅನ್ಎಕ್ಸ್ಪೆಕ್ಟೆಡಾಗಿ ಬರ್ತಡೇ ಸ್ವಲ್ಪ ಚೆನ್ನಾಗೇ ಆಯಿತು, ತುಂಬಾ ಖುಷಿ ಆಯಿತು ನನಗೂ ಕೂಡ. ನಾವು ಆನ್ the way ಬರ್ತಾ ಅಲ್ಲೇ ಒಂದು ರೆಸ್ಟೋರೆಂಟ್ ಕಮ್ ಡಾಬಾ ಡಾಬಾಗೆ ಹೋದ್ವಿ. ಯಾಕಂದರೆ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು, ಚಿಕ್ಕು ಮಲ್ಗೋ ಟೈಮು. ತುಂಬ ಲೇಟ್ ಆಯಿತು ಅಂದರೆ ಅವಳು ಕೂಡ ಕಿರಿಕಿರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಮತ್ತು ನಮಗೂ ಎಲ್ಲ ತುಂಬ ಹಿಂಸೆ ಆಗುತ್ತೆ ತುಂಬ ದೂರ ಹೋದರೆ. ಹಾಗಾಗಿ ಆನ್ the way ಬರ್ತಾ ಅಲ್ಲೇ ಒಂದು ಹೋಟೆಲ್ಗೆ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಅಲ್ಲೇ ಹೋಟೆಲ್ಗೆ ಹೋದ್ವಿ. ನೋಡಿ, ಇವಳೇ ಗೀತಾ. ನೀವು ಎಂಗೇಜ್ಮೆಂಟ್ ವ್ಲಾಗ್ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಗೊತ್ತಾಗುತ್ತೆ. ಇವಳದೇ ಎಂಗೇಜ್ಮೆಂಟ್ ಆಗಿರೋದು. ಸೊ ಇವಳು ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡ್ತಾಯಿದ್ಲು. ಇವಾಗ ಜಾಬ್ ಮದುವೆ ಫಿಕ್ಸ್ ಆಗಿರೋದ್ರಿಂದ ಜಾಬ್ ಕ್ವಿಟ್ ಮಾಡಿ ಊರಿಗೆ ಹೋಗ್ತಾ ಇದ್ದಾಳೆ. ಲಗೇಜೆಲ್ಲ ತೊಗೊಂಡೋಗೋದಕ್ಕೆ ಅಂತ ಬಂದಿದ್ಲು. ಹಾಗೆ ಬರ್ತಡೇ ಕೂಡ ಜಾಯ್ನ್ ಆದ್ಲು. ನಾಳೆ ಮಾರ್ನಿಂಗ್ ಅವರು ಊರಿಗೆ ಹೊರಡ್ತಾರೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ birtyday ಸೆಲೆಬ್ರೇಷನ್ ಆಯಿತು, ತುಂಬಾ ಖುಷಿ ಆಯಿತು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್, ನಂದು birtyday ಸ್ಪೆಷಲ್ ವ್ಲಾಗ್. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಏನಿದ್ರೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಾಯ್.